ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ ಶಾಲೆಯ ಗುರುಮಾತೆಯರಾಗಿರ್ತಕ್ಕಂಥ ಶ್ರೀಮತಿ ಸುಮಂಗ್ಲಾ ಬೇನೂರ್ ಮೇಡಮ್ ಅವರು ಒಂದೆರಡು ಹಿತನುಡಿಗಳನ್ನ ಹೇಳಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಮೊದಲಿಗೆ ಶ್ರೀ ಗ್ರಾಮದೇವರಾದಂಥ ಜಟ್ಟಿಂಗೇಶ್ವರನನ್ನು ಮನದಲ್ಲಿ ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಕೆಜಿಎಸ್ ಶಾಲೆಯ ಮುಖ್ಯ ಗುರುಗಳು, ಗುರುಮಾತೆಯರು ಹಾಗೂ ಎಲ್ಲ ಎರಡೂ ಶಾಲೆಯ ಗುರುಮಾತೆಯರು ಹಾಗೂ ಕೆಬಿಎಸ್ ಶಾಲೆಯ ಗುರುಗಳು ಹಾಗೂ ಮುಖ್ಯ ಗುರುಗಳು, ಇವತ್ತಿನ ದಿವಸ ಮಹಾತ್ಮ ಸಾವಿತ್ರಿಬಾಯಿ ಫುಲೆಯವರ ಜಯಂತಿಯ ಶುಭಾಶಯಗಳನ್ನು ಹೇಳ್ತೀನಿ. ಇವತ್ತೇನಪ್ಪ ವಿಶೇಷ ಅಂದ್ರೆ, ಸಾವಿತ್ರಿಬಾಯಿ ಫುಲೆಯವರು ಎಲ್ಲ ಮಹಿಳೆಯರು, ನಾವು ಶಿಕ್ಷಕಿಯರು ಮತ್ತು ಇವತ್ತಿನ ದಿವಸ ಶಿಕ್ಷಣ ಕಲಿಬೇಕಂದ್ರೆ ಕಾರಣ ಯಾರಪ್ಪ ಅಂದ್ರೆ ಸಾವಿತ್ರಿಬಾಯಿ ಫುಲೆಯವರು. ಇವರನ್ನು ಆಧುನಿಕ ಭಾರತದ ಮಹಿಳಾ ಶಿಕ್ಷಕಿ ಅಂತ ಕರೀತಾರೆ. ಯಾಕಪ್ಪ ಅಂದ್ರೆ ಇವರು ಶಿಕ್ಷಣ ಸಲುವಾಗಿ ಬಹಳ ಶ್ರಮಪಟ್ಟರು. ಇವರು ಹುಟ್ಟಿದ್ದು ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯ ನೇಗಾಂವ್ ಗ್ರಾಮದಲ್ಲಿ 1831 ಜನವರಿ 3ರಂದು ಜನಿಸಿದರು. ಇವರ ತಂದೆ ಖಂಡೋಬಾ ಪಾಟೀಲ್, ತಾಯಿ ಲಕ್ಷ್ಮೀಬಾಯಿ. ಇವರು ಚಿಕ್ಕ ವಯಸ್ಸಿನಲ್ಲೇ, 8ನೇ ವಯಸ್ಸಿನಲ್ಲೇ ವಿವಾಹ ಆಯಿತು. ಯಾರ ಜೊತೆಯಪ್ಪ ಅಂದ್ರೆ ಮಹಾತ್ಮ ಜ್ಯೋತಿಬಾಯಿ ಫುಲೆ. ಅವರಿಗೆ 13 ವರ್ಷ ಆಗಿತ್ತು, ಇವರಿಗೆ 8 ವರ್ಷ. ಅವರಿಗೆ, ಮಹಾತ್ಮ ಜ್ಯೋತಿಬಾ ಫುಲೆ ಅವರಿಗೆ
ವಿರೋಧಿಸ್ತಿದ್ರು. ಇವರು ಶಿಕ್ಷಣ ಕಲಿಸ್ಬೇಕಂತ ದಾರಿಯಲ್ಲಿ ಹೋಗ್ತಾ ಇದ್ದಾಗ ಇವರ ಮೈ ಮೇಲೆ ಕಲ್ಲು, ಸಗಣಿ ನೀರು, ಮಣ್ಣು ಇವುಗಳನ್ನ ಚೆಲ್ತಿದ್ರು. ಇದು ಎಲ್ಲವನ್ನು ಅವರು ವಿರೋಧಿಸಿ ಏನು ಮಾಡ್ತಿದ್ರು? ಅವರು ಶಿಕ್ಷಣ ಕಲಿಸೋದನ್ನ ತಡಿಲೇ ಇಲ್ಲ. ಅನೇಕ ಮಹಿಳೆಯರನ್ನು ಶಿಕ್ಷಣ ಕಲಿಸ್ತಿದ್ರು. ಹೆಂಗಪ್ಪ ಅಂದ್ರೆ, ಇವರು ಬ್ಯಾಗಲ್ಲಿ ಇನ್ನೊಂದು ಸೀರೆಯನ್ನು ಇಟ್ಕೊಂಡು ಹೋಗ್ತಿದ್ರು. ಅವರು ಎಷ್ಟೋ ಸಗಣಿ ನೀರನ್ನು ಎಷ್ಟೋ ಚೆಲ್ಲಿದ್ರು ಕೂಡ ಅವರು ಅಲ್ಲಿ ಹೋಗಿ ಸೀರೆಯನ್ನು ಚೇಂಜ್ ಮಾಡಿ ಮತ್ತೆ ಶಿಕ್ಷಣವನ್ನು ಕೊಟ್ಟು, ಮತ್ತೆ ಬರುವಾಗ ಅದೇ ಸಗಣಿ ನೀರನ್ನು ಬಡಿದಿದ್ದಂಥ ಸೀರೆಯನ್ನು ಉಟ್ಕೊಂಡು ವಾಪಸ್ ಮನೆಗೆ ಬರ್ತಿದ್ರು. ಅಷ್ಟೊಂದು ಧೈರ್ಯಶೀಲ ಅಂತ ಮಹಿಳೆಯರಿದ್ದರು ಇವರು. ಅನೇಕ ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹ ಇಂಥ ಎಲ್ಲ ವಿರೋಧ ಪದ್ಧತಿ ವಿರುದ್ಧ ಹೋರಾಟ ಮಾಡಿದರು. ಅಷ್ಟೇ ಅಲ್ಲದೆ ಮಹಿಳೆಯರಿಗೂ ಕೂಡ ಎಲ್ಲ ಹಕ್ಕುಗಳನ್ನು ಸಿಗಬೇಕಂತ ಹೋರಾಟ ಮಾಡಿದರು. ಇಂಥ ಮಹಾನ್ ಮಹಿಳೆಯ ಧೈರ್ಯಶೀಲತೆಯನ್ನು ನಾವು ಕೂಡ ಇವತ್ತಿನ ದಿವಸ ಮೆಚ್ಚಬೇಕು. ಎಲ್ಲರಿಗೂ ಇನ್ನೊಮ್ಮೆ ಸಾವಿತ್ರಿಬಾಯಿ ಫುಲೆಯವರ ಜಯಂತಿಯ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಬಗ್ಗೆ ಸವಿಸ್ತಾರವಾಗಿ ಹೇಳಿಕೊಟ್ಟಂತಹ ಗುರುಮಾತೆಯರಿಗೆ ಧನ್ಯವಾದಗಳು. ಈಗ ಕೆಜಿಎಸ್ ಶಾಲೆಯ ಗುರುಮಾತೆಯರಾಗಿರ್ತಕ್ಕಂಥ ಶ್ರದ್ಧಾ ವಂದನಾಥ ಮೇಡಮ್.
ಒಂದೆರಡು ಹಿತನುಡಿ.
ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾದಂತಹ ಕೆಜಿಎಸ್ ಶಾಲೆಯ ಮುಖ್ಯ ಗುರುಗಳೇ ಹಾಗೂ ಕೆಬಿಎಸ್ ಶಾಲೆಯ ಮುಖ್ಯ ಗುರುಗಳೇ ಹಾಗೂ ಎಲ್ಲ ನನ್ನ ಸಹೋದರಿ ಸಹೋದರಿ ಗುರುಮಾತೆಯರೇ ಹಾಗೂ ಗುರು ವೃಂದವೇ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿಗಳೇ, ಇಂದು ನಾವೆಲ್ಲರೂ ಸಾವಿತ್ರಿಬಾಯಿ ಫುಲೆರವರ ಜಯಂತಿಯ ಅಂಗವಾಗಿ ಇಲ್ಲಿ ಸೇರಿರುವಂಥದ್ದು. ಸಾವಿತ್ರಿಬಾಯಿ ಫುಲೆರವರು 1831 ಜನವರಿ 3ರಂದು ನೈಗಾಂವ್ ಅನ್ನುವಂತಹ ಒಂದು ಗ್ರಾಮದಲ್ಲಿ ಜನಿಸಿದರು. ಇವರು ಅತಿ ಚಿಕ್ಕ ವಯಸ್ಸಿನಲ್ಲಿಯೇ, ಅಂದರೆ 1849ರಲ್ಲಿ ಇವರ ವಿವಾಹವಾಯಿತು. ಅಂದರೆ ಕೇವಲ 9 ವರ್ಷದ ಮಗುವಿದ್ದಾಗಲೇ ಆ ಒಂದು ಸಾವಿತ್ರಿಬಾಯಿ ಫುಲೆರವರು ಬಾಲ್ಯ ವಿವಾಹ ಅನ್ನುವಂತಹ ಒಂದು ಸಾಮಾಜಿಕ ಪಿಡುಗಿಗೆ ಬಲಿಯಾದರು ಅಂತೇಳಿ ಹೇಳ್ಬೋದು. ಆದರೂ ಕೂಡ ಮದುವೆಯಾದ ನಂತರವೂ ಕೂಡ ಜ್ಯೋತಿಬಾ ಫುಲೆರವರನ್ನು ವಿವಾಹವಾದ ಮೇಲೆ ಜ್ಯೋತಿಬಾ ಫುಲೆರವರು ಇವರಲ್ಲಿರುವಂತಹ ಕಲಿಯುವ ಆಸಕ್ತಿಯನ್ನ ಕಂಡು ಇವರಿಗೆ ಶಿಕ್ಷಣವನ್ನ ಮುಂದುವರಿಯುವುದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಹೀಗಾಗಿ ಸಾವಿತ್ರಿಬಾಯಿ ಫುಲೆರವರು ಮುಂದೆ ವಿದ್ಯಾಭ್ಯಾಸವನ್ನ ಪಡೆದು ಇಡೀ ಒಂದು ದೇಶದಲ್ಲಿನೇ ಮೊದಲ ಒಂದು ಶಿಕ್ಷಕ ವೃತ್ತಿಯ ಒಂದು ತರಬೇತಿಯನ್ನ ಪಡೆದಂತಹ ಮಹಿಳೆ ಹಾಗೂ ಭಾರತದ ಪ್ರಥಮ ಶಿಕ್ಷಕಿಯಾಗಿ ಹೊರಹೊಮ್ಮಿದರು ಅಂತೇಳಿ ಹೇಳ್ಬೋದು. ಇಂಥ ಒಂದು ಅಗಾಧವಾದಂತಹ ಒಂದು ಶಕ್ತಿಯನ್ನ ಹೊಂದಿದಂತಹ ಸಾವಿತ್ರಿಬಾಯಿ ಫುಲೆರವರು ತಮ್ಮ ಒಂದು ಜೀವನದುದ್ದಕ್ಕೂ ಮಹಿಳೆಯರಿಗಾಗಿ ಶ್ರಮಿಸಿದಂಥದ್ದನ್ನು ನಾವು ಕಾಣಬಹುದು. ಏನಂತ ಹೇಳಿದ್ರೆ, ನಮ್ಮ ಭಾರತ ದೇಶ ಸಂಪ್ರದಾಯಗಳ ದೇಶ ಅಂತಲೇ ಹೇಳ್ತೀವಿ. ಯಾಕಂತ ಹೇಳಿ ಕೇಳಿದ್ರೆ, ಮಹಿಳೆಯರು ನಾಲ್ಕು ಗೋಡೆಯ ಮಧ್ಯದಲ್ಲಿ ಮಾತ್ರ ಇರಬೇಕು, ಮನೆ ಕೆಲಸವನ್ನ ಮಾತ್ರ ಮಾಡ್ಕೊಂಡಿರ್ಬೇಕು, ಮಕ್ಕಳನ್ನ ಸಲಹಬೇಕು ಅನ್ನುವಂತಹ ಅಂತ ಒಂದು ಸಂಪ್ರದಾಯಗಳನ್ನು ಹೊಂದಿದಂತಹ ಒಂದು ಕಟ್ಟುಪಾಡಿನ ಒಂದು ಸಮಾಜ ಆಗಿತ್ತು. ಅಂತ ಒಂದು ಸಂದರ್ಭದಲ್ಲಿಯೂ ಕೂಡ ಸಾವಿತ್ರಿಬಾಯಿ ಫುಲೆರವರು ಈ ಅಸ್ಪೃಶ್ಯತೆ ಆಗಿರಬಹುದು, ಬಾಲ್ಯ ವಿವಾಹ, ಸತಿ ಪದ್ಧತಿ, ಅನಂತರ ವಿಧವಾ ವಿವಾಹಗಳಿಗೆ ಪ್ರೋತ್ಸಾಹವನ್ನು ನೀಡಿದ್ರು. ಅನಂತರ ಬಾಲ್ಯ ವಿಧವೆಯರಿಗಾಗಿನೇ ಪುನರ್ವಸತಿ ಕೇಂದ್ರಗಳನ್ನ ನಿರ್ಮಾಣವನ್ನ ಮಾಡ್ತಾರ, ಶಿಶು ಹತ್ಯೆಯನ್ನ ತಡೆಗಟ್ತಾರೆ. ಈ ವಿಧವಾ ಪುನರ್ವಿವಾಹ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಮದುವೆಯನ್ನ ಮಾಡಿದ್ಮೇಲೆ ಆ ಗಂಡ ತೀರ್ಕೊಂಡ್ಮೇಲೆ ಆ ಒಂದು ಮಹಿಳೆಯನ್ನ ಅತ್ಯಂತ ಕ್ಷುಲ್ಲಕವಾಗಿ ಕಾಣಲಾಗ್ತಾ ಇತ್ತು. ಅಂದ್ರೆ ಅವಳಿಗೆ ಯಾವುದೇ ಒಂದು ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರುವಂತ ಅವಕಾಶಗಳಿಂದ ಅವಳನ್ನ ವಂಚಿತರನ್ನಾಗಿ ಮಾಡಿಬಿಟ್ಟಿದ್ರು. ಅಂತಹ ಒಂದು ಎಲ್ಲ ಅನಿಷ್ಟ ಪದ್ಧತಿಗಳನ್ನ ಹೊಡೆದು ಹಾಕುವಲ್ಲಿ ಇಡೀ ತನ್ನ ಜೀವನವನ್ನೇ ಮುಡುಪಾಗಿಟ್ರು. ಇಂಥ ಒಂದು ಮಹಿಳೆಯನ್ನ ನಾವು ಪ್ರತಿ ವರ್ಷ ಅವರ ಜನ್ಮದಿನವನ್ನ, ಸಾವಿತ್ರಿಬಾಯಿ ಫುಲೆರವರ ಜನ್ಮದಿನವನ್ನ ಆಚರಣೆಯನ್ನ ಮಾಡುವುದರ ಮೂಲಕ ಅವರು ನಮ್ಮ ಸಮಾಜಕ್ಕೆ ನೀಡಿದಂತಹ ಕೊಡುಗೆಗಳನ್ನ ನಾವು ಸ್ಮರಿಸುವುದರ ಮೂಲಕ ನಾವೆಲ್ಲರೂ ಕೂಡ ಅವರ ಒಂದು ಹಾದಿಯಲ್ಲಿ, ಅಂದ್ರೆ ಉತ್ತಮವಾದಂತಹ ಸಮಾಜ ನಿರ್ಮಾಣದ ಕಾರ್ಯದಲ್ಲಿ ನಮ್ಮ ಮಹಿಳೆಯರ ಪಾತ್ರವೂ ಕೂಡ ಎಷ್ಟು ಮಹತ್ವವಾದದ್ದು. ಅವರು ಆ ಮಹಿಳೆ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸಬಲ್ಲಳು ಅನ್ನುವುದನ್ನ ಆಗಿನ ಕಾಲಕ್ಕೆ ಅವರು ತೋರಿಸಿಕೊಟ್ರು. 17, 18ನೇ ಶತಮಾನದಲ್ಲಿ. ನಾವೀಗ 21ನೇ ಶತಮಾನದಲ್ಲಿದ್ದೀವಿ. ಅದೇ ಅವುಗಳನ್ನೆಲ್ಲ ದಾಟಿಕೊಂಡು ಕೂಡ ನಾವು ಪ್ರತಿಯೊಂದು ಕ್ಷೇತ್ರದಲ್ಲಿ ಈಗ ಮಹಿಳೆ ಅಂದ್ರೆ ಒಂದ್ ಮಾತಿದೆ, ಆಡು ಮುಟ್ಟದ ಸೊಪ್ಪಿಲ್ಲ, ಮಹಿಳೆ ಕಾಲಿಡದ ಕ್ಷೇತ್ರವೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ನಾವೇನ್ ಮಾಡ್ತೀವಿ, ಈಗ ಬೆಳೆದು ನಿಂತಿರುವಂಥದ್ದು. ಇದು ಹೀಗೆ ನಮ್ಮ ಸಾಧನೆ ಇನ್ನೂ ಗಗನಕ್ಕೆ ಏರ್ಲಿ ಅನ್ನುವಂತಹ ಒಂದು ಆಶಯದೊಂದಿಗೆ ಇಲ್ಲಿಗೆವರೆಗೆ ನನಗೆ ಮಾತನಾಡಲು ಅವಕಾಶವನ್ನ ಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಳಗ ಒಬ್ಬ ಶಿಕ್ಷಕಿ ತರಬೇತಿಯನ್ನ ಪಡೆದುಕೊಂಡು ಶಿಕ್ಷಕಿ ವೃತ್ತಿಯನ್ನ ಅವರು ಪಡಿಬೇಕಪ್ಪ ಅಂತಂದ್ರ ಆಗಿನ ಕಾಲದಾಗ ಅವರು ಬಹಳ ಕಷ್ಟನೇ ಪಟ್ಟಿರ್ತಾರೆ. ಆ ಕಷ್ಟಕ್ಕೆ ಇವರಿಗೆ ಇವತ್ತು ಏನ್ ಮಾಡಕತ್ತೈತಪ್ಪ ಅಂತಂದ್ರೆ ಈ ಪ್ರತಿಫಲ ಅವರಿಗೆ ಸಿಗ್ತಾ ಇದೆ ಅಂತ ಹೇಳಿರ್ತಕ್ಕಂಥ ಗುರುಮಾತೆಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈಗ ಈ ಕಾರ್ಯಕ್ರಮದ ಕುರಿತಾಗಿ ಯುವ ಶಾಲೆಯ ಗುರುಗಳಾಗಿರ್ತಕ್ಕಂತಹ ಸಂತೋಷ್ ಬಂಡೆ ಗುರುಗಳು ಒಂದ್ನಾಲ್ಕು ಹಿತನುಡಿಗಳನ್ನ ಹೇಳ್ಬೇಕು ಅವ್ರು ಕೇಳ್ಕೊತಾ ಇದ್ದಾರೆ.
ಕೆಬಿಎಸ್, ಕೆಜಿಎಸ್, UBS ಶಾಲೆ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಮಾತೆ, ನಮ್ಮ ದೇಶ ಕಂಡ ಅಪ್ರತಿಮ ಸಾಧಕಿ ಸಾವಿತ್ರಿಬಾಯಿ ಫುಲೆ ಅವರವರ ಒಂದು ಜಯಂತಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಮೂರೂ ಶಾಲೆಯ ಸಹೃದಯಿ ಶಿಕ್ಷಕಿ ಬಂಧುಗಳೇ ಹಾಗೂ ಮೂರು ಶಾಲೆಯ ಮುಖ್ಯ ಗುರುಗಳೇ, ಜೊತೆಗೆ ಮೂರು ಶಾಲೆಯ ಸಹೃದಯಿ ಶಿಕ್ಷಕ ಬಂಧುಗಳೇ, ಜೊತೆಗೆ ಮೂರು ಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಬಹಳ ಅವಿನಾಭಾವ ಸಂಬಂಧವನ್ನ ಇಟ್ಟುಕೊಂಡಿರ್ತಕ್ಕಂಥ ಮಾತೆ ಸಾವಿತ್ರಿಬಾಯಿ ಫುಲೆ ಅವರಿಗೆ ನಾವು ಸಾವಿತ್ರಿಬಾಯಿ ಫುಲೆ ಜೊತೆಗೆ ಮಾತೆ ಅಂತಕ್ಕಂಥ ಒಂದು ಶಬ್ದವನ್ನು ಕೂಡ ನಾವು ಬಳಸ್ತಾ ಇದ್ದೀವಿ. ಬಹುಶಃ ಇಡೀ ದೇಶದ ಜನ ಅವರನ್ನ ಮಾತೆ ಅಂತೇಳಿ ಕರೀತಾ ಇದ್ದಾರೆ. ಯಾಕೆ ಅಂತಂದ್ರೆ ಅವತ್ತಿನ ಸಂದರ್ಭದಲ್ಲಿ 1831ರಲ್ಲಿ ಜನ್ಮ ತಾಳಿರ್ತಕ್ಕಂಥ ಈ ಸಾವಿತ್ರಿಬಾಯಿ ಫುಲೆ ಬಹಳ ಒಂದು ಗ್ರಾಮೀಣ ಪ್ರದೇಶದ ಒಂದು ಬಡತನದ ಪರಿಸ್ಥಿತಿಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವಳು. ಕೇವಲ 8 ವಯಸ್ಸಿಗೆ ಮದುವೆ ಆಗಿರ್ತಕ್ಕಂಥ ಆ ಒಬ್ಬ ಸಾವಿತ್ರಿಬಾಯಿ ಫುಲೆ, 8 ವಯಸ್ಸು ಅಂದ್ರೆ ಅಂದಾಜು ಎಷ್ಟನೇ ತರಗತಿ? ಅಬ್ಬಬ್ಬ ಅಂದ್ರೆ 2 ಅಥವಾ 3ನೇ ತರಗತಿ. 2 ಅಥವಾ 3ನೇ ತರಗತಿಯಲ್ಲಿ ಇದ್ದಾಗಲೇ ಮದುವೆ ಆಗಿರ್ತಕ್ಕಂಥವಳು. ಮುಂದೆ ಇಡೀ ಕುಟುಂಬದ ಒಂದು ಸಂಸಾರದ ಒಂದು ಭಾರವನ್ನು ಹೊತ್ಕೊಂಡು ಹೋಗಬೇಕಾಗಿರ್ತಕ್ಕಂಥ ಅವಳು ಮನೆಯೇ ಮೊದಲ ಪಾಠಶಾಲೆ ಅಂತಕ್ಕಂಥ ಒಂದು ಗಾದೆ ಮಾತನ್ನು ನಾವು ಕೇಳಿದ್ದೀವಿ. ಹಾಗೆ ಆ ಸಾವಿತ್ರಿಬಾಯಿಗೆ ತನ್ನ ಪತಿ ಕೇವಲ ಅವಳಿಗಿಂತಲೂ 4 ವರ್ಷ ದೊಡ್ಡವರಾಗಿರ್ತಕ್ಕಂಥ ಜ್ಯೋತಿಬಾ ಫುಲೆ ಆತ ಮನೆಯಲ್ಲೇ ಅವಳಿಗೆ ಶಿಕ್ಷಣವನ್ನು ಕೊಡ್ಲಿಕ್ಕೆ ಆರಂಭ ಮಾಡ್ತಾರೆ. ಮನೆಯಲ್ಲೇ ಒಂದಿಷ್ಟು ಶಿಕ್ಷಣವನ್ನು ಕೊಡ್ತಾರೆ. ಯಾಕೆ ಮನೆಯಲ್ಲಿ ಕೊಟ್ಟರು ಅವರು?
ಆ ಸಾವಿತ್ರಿಬಾಯಿಗೆ ಈ ರೀತಿ ಸಾರ್ವಜನಿಕವಾಗಿರ್ತಕ್ಕಂಥ ಶಾಲೆಗಳಲ್ಲಿ ಅವಕಾಶ ಇರಲಿಲ್ಲೇನು ಅಂತ ವಿಚಾರ ಮಾಡಿದಾಗ, ಅವತ್ತಿನ ಕಾಲಘಟ್ಟದಲ್ಲಿ ಮಹಿಳೆಯರಿಗೆ ಈ ರೀತಿಯಾದಂಥ ಸಾರ್ವಜನಿಕ ಶಿಕ್ಷಣ ಸಂಸ್ಥೆಗಳಲ್ಲಿ, ಶಾಲೆಗಳಲ್ಲಿ ಶಿಕ್ಷಣವನ್ನು ಪಡಿತಕ್ಕಂಥ ಒಂದು ಅವಕಾಶ ಅವತ್ತಿನ ಸಂದರ್ಭದಲ್ಲಿ ಇರಲಿಲ್ಲ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಸ್ವತಃ ಜ್ಯೋತಿಬಾ ಫುಲೆ ಪತಿಯಾಗಿರ್ತಕ್ಕಂಥವನು ಅವಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ರು. ಮುಂದೆ ಅವಳಿಗೆ ಒಂದು ಶಿಕ್ಷಕರ ತರಬೇತಿ ಕೇಂದ್ರಕ್ಕೆ ಕೂಡ ದಾಖಲು ಮಾಡಿ ಅಲ್ಲಿಯೂ ಕೂಡ ಕಳಿಸಿಕೊಟ್ರು. ಕಳಿಸಿಕೊಟ್ಟಾಗ ಅವಳ ಜೊತೆಯಲ್ಲಿ, ಈ ಸಾವಿತ್ರಿಬಾಯಿ ಫುಲೆ ಜೊತೆಯಲ್ಲಿ ಫಾತಿಮಾ ಶೇಖ್ ಅಂತಕ್ಕಂಥ ಒಬ್ಬ ಸಹಪಾಠಿ ಗೆಳತಿ ಇವಳ ಜೊತೆಯಲ್ಲಿ ಆ ಶಿಕ್ಷಕರ ತರಬೇತಿಯನ್ನು ಪಡೆದುಕೊಂಡ್ಳು. ಪಡೆದುಕೊಂಡು 8ನೇ ವಯಸ್ಸಿಗೆ ಮದುವೆಯಾಗಿರ್ತಕ್ಕಂಥ ಸಾವಿತ್ರಿಬಾಯಿ 17ನೇ ವಯಸ್ಸಿಗೆ ಇಡೀ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಅಂತಕ್ಕಂಥ ಒಂದು ಬಿರುದಿನೊಂದಿಗೆ ತನ್ನ ಕಾರ್ಯವನ್ನು ಆರಂಭ ಮಾಡಿದ್ರು. ಒಂದು ನಾವೆಲ್ಲರೂ ಗಮನಿಸಬೇಕು, ಏನಂತಂದ್ರೆ ಯಾವ ಆ ಸಾವಿತ್ರಿಬಾಯಿ ತನ್ನ ಮನೆಯಿಂದ ಶಾಲೆಗೆ ಬರುವಂತ ಸಂದರ್ಭದಲ್ಲಿ ಆ ಇಡೀ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನಗಳು ಆ ಸಾವಿತ್ರಿಬಾಯಿಗೆ ರಸ್ತೆಯಲ್ಲಿ ಸಿಗ್ತಕ್ಕಂಥ ಹೆಂಡಿ, ಕೆಸರು, ರಾಡಿ ಅದೆಲ್ಲವನ್ನು ತೆಗೆದುಕೊಂಡು ಅವಳ ಮೈ ಮೇಲೆ ಎರಚ್ತಾ ಇದ್ರು. ಯಾಕೆ ಗೊತ್ತೇನು? ಅವರೆಲ್ಲರೂ ಹೀಯಾಳಿಸ್ತಿದ್ರು, ಒಂದೇ ಸಮನೆ ಬೈತಾ ಇದ್ರು, ಒಂದೇ ಸಮನೆ ಅವಮಾನ ಮಾಡ್ತಿದ್ರು. ಯಾಕೆ ಅಂತಂದ್ರೆ ಆ ಸಾವಿತ್ರಿಬಾಯಿ ಎಲ್ಲ ಹೆಣ್ಮಕ್ಳಿಗೆ, ಈ ದೇಶದ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡಬೇಕು, ಆ ಹೆಣ್ಮಕ್ಳಿಗೆ ಎಲ್ಲರಿಗೂ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ಏನು ಪ್ರಯತ್ನ ಮಾಡ್ತಿದ್ರಲ್ಲ, ಆ ಪ್ರಯತ್ನಕ್ಕೆ ನಮ್ಮ ವಿರೋಧ ಅಂತಕ್ಕಂಥ ಒಂದು ರೀತಿಯಲ್ಲಿ ಅವರೆಲ್ಲರೂ ಆ ರೀತಿಯಾದಂಥ ಅವಮಾನಕರವಾಗಿರ್ತಕ್ಕಂಥ ಘಟನೆಗಳನ್ನ ಅವಳಿಗೆ ಪ್ರತಿನಿತ್ಯ ಮಾಡ್ತಾ ಇದ್ರು. ಆದ್ರೆ ಸಾವಿತ್ರಿಬಾಯಿ ತುಂಬಾ ಜಾಣಳು. ಅವಳು ಏನ್ ಮಾಡ್ತಿದ್ದಳು ಅಂತಂದ್ರೆ, ತನ್ನ ಒಂದು ಬ್ಯಾಗ್ನಲ್ಲಿ ಮತ್ತೊಂದು ಸೀರೆಯನ್ನು ಇಟ್ಟುಕೊಂಡು ಬಂದು ಶಾಲೆಗೆ ಬಂದ ತಕ್ಷಣ ಆ ಎಲ್ಲ ಮೈ ಮೇಲೆಲ್ಲ ರಾಡಿ ಆಗಿತ್ತಲ್ಲ, ಏನು ರಾಡಿ ಒಗೆದಿದ್ರು, ಹೆಂಡಿ ಒಗೆದಿದ್ರು, ಆ ಸೀರೆಯನ್ನು ಕಳೆದು ಮತ್ತೊಂದು ಸೀರೆಯನ್ನು ಹಾಕೊಂಡು ಆ ಸೀರೆಯನ್ನು ಒಣಗಿ ಹಾಕಿ ಮತ್ತೆ ತನ್ನ ಮಕ್ಕಳಿಗೆ ಪಾಠವನ್ನು ಹೇಳಲಿಕ್ಕೆ ಆರಂಭ ಮಾಡ್ತಿದ್ರು. ಇದು ಎಷ್ಟು ದಿನ ನಡೆದಿರ್ಬೋದು? ಕೇವಲ ಒಂದಿನ, 2 ದಿನ, 3 ದಿನ ಅಲ್ಲ, ವರ್ಷದುದ್ದಕ್ಕೂ ಇದೇ ರೀತಿಯಾದಂಥ ಪರಿಸ್ಥಿತಿ. ಕೊನೆಗೆ ಒಮ್ಮೆ ಸೋತು ಬಿಟ್ಟಳು ಅವಳು. ಏನಪ್ಪ, ನಾನು ಎಷ್ಟು ಪ್ರಯತ್ನ ಮಾಡಿ ನಾನು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸ್ಬೇಕು ಕೊಡಿಸ್ಬೇಕು ಅಂತೇಳಿ ಒಂದೇ ಸಮನೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದ್ರೆ ಈ ಸಮಾಜದ ಜನ ಬಿಡ್ತಾ ಇಲ್ಲ, ಹೇಗೆ ಮಾಡಬೇಕು ಅಂತೇಳಿ ಸೋತು ಮನೆಯಲ್ಲಿ ಮನನೊಂದು ಕೂತ್ಕೊಂಡ್ಬಿಟ್ರು. ಆಗ ಜ್ಯೋತಿಬಾ ಫುಲೆ ಗಂಡ ಇದ್ದವನು ಬಂದ. ಬಂದು ಏನು ಹೇಳ್ದ? ಆ ಸಾವಿತ್ರಿಬಾಯಿಗೆ ಸಾಂತ್ವನ ಹೇಳ್ದ, ಸಮಾಧಾನ ಹೇಳ್ದ. ತಾಳ್ಮೆ ಇರು, ಸ್ವಲ್ಪ ಸಮಾಧಾನ ಇರು, ನೀನು ಮಾಡ್ತಕ್ಕಂಥ ಕೆಲಸ ಬಹಳ ಉನ್ನತವಾಗಿರ್ತಕ್ಕಂಥ ಕೆಲಸ, ಶ್ರೇಷ್ಠತಮವಾಗಿರ್ತಕ್ಕಂಥ ಕೆಲಸ. ಈ ಸಮಾಜದ ನಿಂದನೆ, ಅವಮಾನ ಎಲ್ಲವನ್ನ ತಾಳಿಕೊಂಡು ನೀನು ಅವ್ರಿಗೆಲ್ಲರಿಗೂ ಹೂವನ್ನು ಕೊಡ್ತಕ್ಕಂಥ ಕೆಲಸವನ್ನು ನೀನು ಮಾಡಬೇಕು ಅಂತೇಳಿ ಧೈರ್ಯ ತುಂಬಿದ. ಒಬ್ಬ ಗಂಡನಾಗಿರ್ತಕ್ಕಂಥವನು ತನ್ನ ಹೆಂಡತಿಗೆ ಧೈರ್ಯ ತುಂಬತಕ್ಕಂಥ ರೀತಿ ಇವತ್ತಿಗೂ ನಮ್ಗೆ ಆದರ್ಶಪ್ರಾಯ. ಒಬ್ಬ ಸತಿ ಪತಿ ಇಬ್ಬರು ಕೂಡಿದಾಗ ಇಡೀ ದೇಶವನ್ನು ಬೆಳಗಬಲ್ಲರು ಅಂತಕ್ಕ ಒಂದು ಉದಾಹರಣೆ ಯಾರು ಅಂತಂದ್ರೆ ಸಾವಿತ್ರಿಬಾಯಿ ಫುಲೆ ಜೊತೆಗೆ ಜ್ಯೋತಿಬಾ ಫುಲೆ. ಅದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಆ ಮಾತಿನ ಧೈರ್ಯ ಏನು ಬಂತು, ಆ ಧೈರ್ಯದೊಂದಿಗೆ ಮತ್ತೆ ಮುನ್ನುಗ್ಗಿದಳು. ಮುನ್ನುಗ್ಗಿ ಮುನ್ನುಗ್ಗಿ ಅನೇಕ ಶಾಲೆಗಳನ್ನು ತೆರೆದಳು. ಆ ಶಾಲೆಗಳ ಜೊತೆಗೆ ಎಲ್ಲ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಏನಿತ್ತು, ಆ ಸಂಕಲ್ಪ ಇವತ್ತು ಯಶಸ್ವಿ ಆಗಿದೆ ಅಂತಕ್ಕಂಥದ್ದನ್ನು ಬಹಳ ಹೆಮ್ಮೆಯಿಂದ ಹೇಳ್ತೀವಿ.